Honnavara ಪಟ್ಟಣದ ಪ್ರಭಾತ ನಗರದಲ್ಲಿರುವ ನ್ಯೂ ಇಂಗ್ಲಿಷ್ ಸ್ಕೂಲ್ನ ವಾರ್ಷಿಕ ಕ್ರೀಡಾಕೂಟ ಶಾಲೆಯ ಕ್ರೀಡಾಂಗಣದಲ್ಲಿ ಯಶಸ್ವಿಯಾಗಿ ಜರುಗಿತು. ಪ್ರಭಾತ ನಗರದಲ್ಲಿರುವ ನ್ಯೂ ಇಂಗ್ಲಿಷ್ ಸ್ಕೂಲ್ನ ವಾರ್ಷಿಕ ಕ್ರೀಡಾಕೂಟಕ್ಕೆ ಮಾಜಿ ಕ್ರಿಕೆಟಿಗರಾದ ಮಾಗುಡಿನ ಟಿಜಿ ಹೆಗಡೆಯವರು ಚಾಲನೆಯನ್ನು ನೀಡಿದರು. ಬಳಿಕ ಮಾತನಾಡಿದವರು, ಈ ಕಾರ್ಯಕ್ರಮಕ್ಕೆ ನನ್ನನ್ನು ಅತಿಥಿಯನ್ನಾಗಿ ಆಮಂತ್ರಿಸಿರುವುದು ನನ್ನೊಳಗಿನ ಕ್ರೀಡಾಪಟುವನ್ನ, ಕ್ರೀಡಾಭಿಮಾನವನ್ನು ನೀವು ಗುರುತಿಸಿದ್ದೀರಿ. ಇದು ನನ್ನೊಳಗಿರುವ ಕ್ರೀಡಾಪಟುಗೆ ಸಲ್ಲಬೇಕಾದ ಗೌರವ ಎಂದು ಹೇಳಿದರು.
ಮೊಟ್ಟ ಮೊದಲೇ ಹೇಳಬೇಕಂತಂದರೆ ನನಗಿದು ತುಂಬ ಸಂತಸ, ಹೆಮ್ಮೆ ಅನ್ನಿಸ್ತಾ ಇದೆ. ಇದಕ್ಕೆ ಕಾರಣ ಈ ಒಂದು ಸಮಾರಂಭಕ್ಕೆ ನನ್ನನ್ನು ನೀವು ಗೆಸ್ಟಾಗಿ ಆಮಂತ್ರಿಸ್ತೀರಿ ಅನ್ನೋ ಕಾರಣಕ್ಕಲ್ಲ, ಅದ್ರ ಬದಲಾಗಿ ನನ್ನೊಳಗಿರುವಂಥ ಒಂದು ಕ್ರೀಡಾಪಟುವನ್ನು ಅಥವಾ ಕ್ರೀಡಾಭಿಮಾನಿಯನ್ನು ನೀವು ಗುರುತಿಸಿದ್ದೀರಿ, ಇಲ್ಲಿ ಕರೆದಿದ್ದೀರಿ. ಈ ಏನು ಗೌರವ ಇದೆಯಲ್ಲ, ಇದು ನನ್ನೊಳಗಿರುವಂಥ ಕ್ರೀಡಾಪಟುಗೆ ಅಂತ ನಾನು ತಿಳ್ಕೊಂಡಿದ್ದೇನೆ. ಇದು ಒಂದು ಅತ್ಯಂತ ಒಂದು ಒಳ್ಳೆಯ ಸ್ತುತ್ಯಾರ್ಹ ಕಾರ್ಯವನ್ನು ನೀವು ಮಾಡ್ತಾ ಇದ್ದೀರಿ. ಯಾಕಂತಂದರೆ ಒಬ್ಬ ಕ್ರೀಡಾಪಟು ತನ್ನ ಕ್ರೀಡಾ ಬದುಕಿನ ಉದ್ದಕ್ಕೂ ಬೇಕಾದಷ್ಟು ಜಯಗಳನ್ನು, ಯಶಸ್ಸನ್ನು, ಪ್ರಶಸ್ತಿ ಫಲಕಗಳನ್ನು ಗಳಿಸ್ಕೊಂಡಿರ್ತಾನೆ. ಹಾಗೆಲ್ಲ ಸಂಭ್ರಮವನ್ನು, ಹೆಮ್ಮೆಯನ್ನು ಅನುಭವಿಸಿರ್ತಾನೆ. ಆದರೆ ಅದೆಲ್ಲ ಅವನು ಅವನ ಕ್ರೀಡಾ ಬದುಕಿನ ಉದ್ದಕ್ಕೂ ಸಾಧಿಸಿದಂಥ ಒಂದು ಪರಿಶ್ರಮ, ಸಾಧನೆಯ ಫಲಕ್ಕೆ ಪ್ರತಿಫಲ ಪಡ್ಕೊಂಡಿರ್ತಾನೆ ಅಷ್ಟೇ. ಆದರೆ ಇಂಥ ಒಂದು ಸಮಾರಂಭಗಳಲ್ಲಿ, ಒಂದು ಕ್ರೀಡೆಗೆ ಸಂಬಂಧಪಟ್ಟಂಥ ಒಂದು ಸಮಾರಂಭದಲ್ಲಿ ಒಬ್ಬ ಕ್ರೀಡಾಪಟುವನ್ನು ಗುರುತಿಸಿ, ನನ್ನನ್ನು ಅಂತಲ್ಲ ಯಾರನ್ನೇ ಆದರೂ ಗುರುತಿಸಿ ನೀವು ವೇದಿಕೆಗೆ ಕರೆಯೋದಿದೆಯಲ್ಲ, ಇದು ಒಂದು ರೀತಿಯ ಕ್ರೀಡಾಪಟುವಿಗೆ ಸಮಾಜದಲ್ಲಿ ಒಂದು ಐಡೆಂಟಿಟಿ ಅಥವಾ ರೆಕಗ್ನೇಷನ್ ಕೊಟ್ಟ ರೀತಿ ಅನಿಸ್ತದೆ. ಇದಕ್ಕಿಂತ ಹೆಚ್ಚು ಗೌರವ ಬಹುಶಃ ಯಾವುದೇ ಕ್ರೀಡಾಪಟು ಬಯಸಲಾರ ಅನ್ನೋದು ನನ್ನ ಅಭಿಪ್ರಾಯ.
ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ನ್ಯೂ ಇಂಗ್ಲಿಷ್ ಸೊಸೈಟಿಯ ನಿರ್ದೇಶಕರಾದ ವೆಂಕಟೇಶ್ ಕಾಮತ್ ಅವರು ಮಾತನಾಡಿ, ಕ್ರೀಡೆಯಲ್ಲಿ ಸೋಲು ಗೆಲುವಿಗಿಂತ ಕ್ರೀಡೆಯಲ್ಲಿ ಸ್ಪರ್ಧಿಸುವುದೇ ನಿಜವಾದ ಕ್ರೀಡಾಭಿಮಾನ. ಇದು ನಮ್ಮೊಳಗಿರುವ ದೈಹಿಕ ಕ್ಷಮತೆಯನ್ನ ಸದೃಢಗೊಳಿಸುವ ಸಮಯ ಎಂದು ಹೇಳಿದರು.
To express my gratitude into words. On behalf of New English School Primary Section, I extend a really heart by vote of thanks to our chief guest, Shri T.G. Hegde sir, who spared time from his busiest schedule to grace the occasion. Today, we had an opportunity to hear your thoughts, and this will surely be going to encourage us in future events. Thank you, sir.
I would like to thank the President of this function, Mr. Venkatesh Kamath sir, Director, New Education Society, Honnavar, who graced us with his presence. Thank you, sir, for your support and guidance.
ಇದೇ ವೇಳೆ ವಿವಿಧ ಸ್ಪರ್ಧೆಗಳಲ್ಲಿ ವಿಜೇತರಾದವರಿಗೆ ಬಹುಮಾನ ವಿತರಿಸಲಾಯಿತು. ಈ ವೇಳೆ ಮುಖ್ಯಾಧ್ಯಾಪಕರಾದ ಪ್ರತಿಭಾ ನಾಯ್ಕ್, ಗಣಪತಿ ಭಟ್ ಮತ್ತು ಮಕ್ಕಳ ಪೋಷಕರು ಉಪಸ್ಥಿತರಿದ್ದರು. Nudisiri news desk, Honnavar.